ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಒಂದು ಏಳು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ್. ಲವ್ಲಿ ಮಕ್ಕಳೇ, ಈಗ ಸಮಯ ಬಹಳ ಸ್ವಲ್ಪ ಉಳಿದಿದೆ. ರಿಹರ್ಸಲ್ ನಡೆದಾಗ ಈ ಕಣ್ಣುಗಳಿಂದ ನೀವು ವಿನಾಶವನ್ನು ನೋಡುವಿರಿ. ಬಹಳಷ್ಟು ಜನರಿಗೆ ಸ್ವರ್ಗದ ಸಾಕ್ಷಾತ್ಕಾರವು ಆಗುತ್ತಿರುತ್ತದೆ. ಇದೆಲ್ಲವೂ ಬೇಗ ಬೇಗ ನಡೆಯುತ್ತಿರುತ್ತದೆ. ಓಂ ನಮಃ ಶಿವಾಯ್. ತಂದೆ ಏನು ಮಾಡುತ್ತಿದ್ದಾರೆ ಮತ್ತು ಮಕ್ಕಳು ಏನು ಮಾಡುತ್ತಿದ್ದಾರೆ ಎಂದು ತಂದೆಗೂ ಗೊತ್ತಿದೆ, ಮಕ್ಕಳಿಗೂ ಗೊತ್ತಿದೆ. ಅದೇನೆಂದರೆ, ನಮ್ಮ ಆತ್ಮವು ತಮೋಪ್ರಧಾನವಾಗಿದೆಯೋ ಅದನ್ನು ಸತೋಪ್ರಧಾನವನ್ನಾಗಿ ಮಾಡಬೇಕಿದೆ. ಇದನ್ನೇ ಗೋಲ್ಡನ್ ಏಜ್ ಎಂದು ಕರೆಯಲಾಗುತ್ತದೆ. ತಂದೆ ಆತ್ಮಗಳನ್ನು ನೋಡುತ್ತಾರೆ. ನಮ್ಮ ಆತ್ಮ ಕಪ್ಪಾಗಿದೆ ಎಂದು ಆತ್ಮಕ್ಕೆ ಯೋಚನೆ ಬರುತ್ತದೆ. ಆತ್ಮದ ಕಾರಣ ಶರೀರವೂ ಕಪ್ಪಾಗಿದೆ. ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗುತ್ತಾರೆ. ಮುಂದೆ ಕಲ್ಪನೆಯಲ್ಲಿಯೂ ಜ್ಞಾನವಿರಲಿಲ್ಲ. ಮೊದಲು ಕಲ್ಪನೆಯಲ್ಲಿಯೂ ಜ್ಞಾನವಿರಲಿಲ್ಲ. ಇವರು ಸರ್ವಗುಣ ಸಂಪನ್ನರು ಎಂದು ನೋಡುತ್ತಿದ್ದರು. ನಾವು ಕಪ್ಪು ಭೂತಗಳಾಗಿದ್ದೇವೆ, ಆದರೆ ಜ್ಞಾನವಿರಲಿಲ್ಲ. ಈಗ ಈ ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋದರೆ ನಾವು ಮೊದಲು ಇದೇ ರೀತಿ ಸರ್ವಗುಣ ಸಂಪನ್ನರಾಗಿದ್ದೆವು ಎಂದು ತಿಳಿದುಕೊಳ್ಳುತ್ತಾರೆ. ಈಗ ಪತಿತ ಕಪ್ಪು ಭೂತಗಳಾಗಿದ್ದೇವೆ. ಅವರ ಮುಂದೆ ಹೋಗಿ ನಾವು ಕಪ್ಪಾಗಿದ್ದೇವೆ, ನಿರ್ಗುಣರಾಗಿದ್ದೇವೆ, ಪಾಪಿಗಳಾಗಿದ್ದೇವೆ ಎಂದು ಹೇಳುತ್ತಾರೆ. ಎದುರು ಬದುರು ಹೋಗಿ ಹೇಳುತ್ತಾರೆ. ಮದುವೆ ಮಾಡಿಕೊಳ್ಳುವಾಗಲೂ ಮೊದಲು ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇಬ್ಬರೂ ಮೊದಲು ನಿರ್ವಿಕಾರಿಗಳಾಗಿರುತ್ತಾರೆ, ನಂತರ ನಿರ್ವಿಕಾರಿಗಳಾಗ ಇಬ್ಬರೂ ಮೊದಲು ನಿರ್ವಿಕಾರಿಗಳಾಗಿರುತ್ತಾರೆ, ನಂತರ ವಿಕಾರಿಗಳಾಗುತ್ತಾರೆ. ಆಗ ನಿರ್ವಿಕಾರಿ ದೇವತೆಗಳ ಮುಂದೆ ಹೋಗುತ್ತಾರೆ. ಆಗ ತಮ್ಮನ್ನು ವಿಕಾರಿ ಪತಿತರೆಂದು ಕರೆದುಕೊಳ್ಳುತ್ತಾರೆ. ನಮ್ಮಿಬ್ಬರ ಮುಖ ಕಪ್ಪಾಗುತ್ತಿದೆ. ನೀವು ಸುಂದರವಾಗಿದ್ದೀರಿ, ನಾವು ಕಪ್ಪಾಗಿದ್ದೇವೆ. ಅವರ ಮಹಿಮೆಯನ್ನು ಹಾಡುತ್ತಾರೆ. ಮದುವೆಗೆ ಮುಂಚೆ ಹೀಗೆ ಹೇಳುವುದಿಲ್ಲ. ವಿಕಾರದಲ್ಲಿ ಹೋದ ನಂತರವೇ ಮಂದಿರಕ್ಕೆ ಹೋಗಿ ಅವರ ಮಹಿಮೆಯನ್ನು ಹಾಡುತ್ತಾರೆ. ಹೀಗೆಲ್ಲ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಮದುವೆ ಮುಂತಾದವು ನಡೆಯುತ್ತವೆ. ಮುಖ ಕಪ್ಪು ಮಾಡಿಕೊಳ್ಳಲು ಕಂಕಣ ಕಟ್ಟುತ್ತಾರೆ. ಈಗ ನೀವು ಸುಂದರರಾಗಲು ಕಂಕಣ ಕಟ್ಟುತ್ತೀರಿ. ಆದ್ದರಿಂದ ಸುಂದರ ಮಾಡುವಂತಹ ಶಿವಬಾಬರನ್ನು ನೆನಪು ಮಾಡಿರಿ. ಈ ರಥದ ಭ್ರುಕುಟಿಯಲ್ಲಿ ತಂದೆ ಬಂದಿದ್ದಾರೆ ಎಂದು ನಿಮಗೆ ತಿಳಿದಿದೆ.
ಅವರು ಸದಾ ಪವಿತ್ರ ಆಗಿದ್ದಾರೆ. ಅಂದರೆ ಶಿವಬಾಬಾ ಸದಾ ಪವಿತ್ರ. ಮಕ್ಕಳೂ ಸಹ ಪವಿತ್ರರಾಗಿ ಸುಂದರರಾಗಬೇಕು ಎಂಬ ಆಸೆ ಅವರಿಗೆ ಇರುತ್ತದೆ. ನನ್ನೊಬ್ಬನನ್ನೇ ನೋಡುತ್ತಾ ಅಥವಾ ನನ್ನೊಬ್ಬನನ್ನೇ ನೆನಪು ಮಾಡುತ್ತಾ ಪವಿತ್ರರಾಗಿರಿ. ಆತ್ಮವು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ತಂದೆಯೂ ಸಹ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಾರೆ. ನೀವು ಮಕ್ಕಳು ಸಹ ತಂದೆಯನ್ನು ನೋಡುತ್ತಾ ನಾವು ಪವಿತ್ರರಾದರೆ ಮತ್ತೆ ನಾವು ಇಂತಹ ಲಕ್ಷ್ಮೀನಾರಾಯಣರಾಗುತ್ತೇವೆ ಎಂದು ತಿಳಿದುಕೊಂಡಿದ್ದೀರಿ. ಮಕ್ಕಳು ಈ ಏಮ್ ಆಬ್ಜೆಕ್ಟನ್ನು ಬಹಳ ಎಚ್ಚರಿಕೆಯಿಂದಿಟ್ಟುಕೊಳ್ಳಬೇಕು. ಕೇವಲ ಬಾಬಾರವರ ಬಳಿ ಬಂದೆವು, ನಂತರ ಅಲ್ಲಿಗೆ ಹೋದಾಗ ತಮ್ಮ ದಂಧೆ ಇತ್ಯಾದಿಗಳಲ್ಲಿ ಮುಳುಗಿ ಹೋದೆವು ಎಂದಾಗಬಾರದು. ಆದ್ದರಿಂದ ಇಲ್ಲಿ ಸಮ್ಮುಖದಲ್ಲಿ ಕುಳಿತು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಇರುತ್ತದೆ ಎಂದು ಎಲ್ಲರನ್ನೂ ನೋಡುತ್ತಾರೆ. ಇದು ಆತ್ಮದ ಸಿಂಹಾಸನವಾಗಿದೆ. ಯಾವ ಆತ್ಮಗಳು ನಮ್ಮ ಮಕ್ಕಳಾಗಿದ್ದಾರೆಯೋ ಅವರು ಈ ಸಿಂಹಾಸನದ ಮೇಲೆ ಕುಳಿತಿದ್ದಾರೆ. ಸ್ವಯಂ ತಮೋಪ್ರಧಾನವಾಗಿದೆ ಎಂದಾಗ ಸಿಂಹಾಸನವು ಅಂದರೆ ಆತ್ಮ ತಮೋಪ್ರಧಾನ ಆಗಿದೆ ಅಂದಾಗ ಸಿಂಹಾಸನವು ತಮೋಪ್ರಧಾನವಾಗಿದೆ. ಇದು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ. ಇಂತಹ ಲಕ್ಷ್ಮೀನಾರಾಯಣರಾಗುವುದು ಯಾವುದೋ ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸುಲಭವಲ್ಲ. ಇವರ ಮುಂದೆ ಹೋದಾಗ ನಾವು ಪತಿತರು, ನೀವು ಪಾವನರು ಎಂದು ಹೇಳುತ್ತೀರಲ್ಲವೇ? ನಾವು ಕಪ್ಪು, ನೀವು ಸುಂದರರು. ಆತ್ಮ ಜನ್ಮ ಜನ್ಮಾಂತರಗಳಿಂದ ಮೊದಲೇ ಪತಿತವಾಗಿದೆ. ನಂತರ ಅವರಿಗೆ ಮತ್ತೆ ಮದುವೆ ಮಾಡಿಸಿ ಇನ್ನೂ ಪತಿತರನ್ನಾಗಿ ಮಾಡುತ್ತಾರೆ. ನಂತರ ಅವರ ಮುಂದೆ ಹೋಗಿ ಅಂದರೆ ದೇವತೆಗಳ ಮುಂದೆ ಹೋಗಿ ನೀವು ಸರ್ವಗುಣ ಸಂಪನ್ನರು, ಅಹಿಂಸಾ ಪರಮೋಧರ್ಮಿಗಳು ಎಂದು ಹೇಳುತ್ತಾರೆ. ನಾವೇನು ಮಾಡುತ್ತಿದ್ದೇವೆ ಎಂದು ನಾಚಿಕೆಯಾಗಬೇಕು. ಇವರಿಗೆ ಏನೆನ್ನುತ್ತಾರೆ? ತಮಗೆ ಏನೆಂದು ಹೇಳಿಕೊಳ್ಳುತ್ತಾರೆ? ನಾವು ನಿರ್ಗುಣರು, ನಮ್ಮಲ್ಲಿ ಯಾವುದೇ ಗುಣವಿಲ್ಲ. ಇದು ಒಳಗಡೆ ಬರುತ್ತದೆ ಅಲ್ಲವೇ? ಅಂದರೆ ಆಂತರ್ಯದಲ್ಲಿ ಬರುತ್ತದೆ. ಶಿವನ ಮುಂದೆ ನೀವು ಸರ್ವಗುಣ ಸಂಪನ್ನರು, ನಾವು ಪಾಪಿ ವಿಕಾರಿಗಳು ಎಂದು ಹೇಳುವುದಿಲ್ಲ. ಶಿವ ಭಗವಂತ ಎಂದು ಕರೆಯುತ್ತಾರೆ. ಶಿವಲಿಂಗದ ಮೇಲೆ ಹಾಲು, ಹೂವು ಇತ್ಯಾದಿಗಳನ್ನು ಅರ್ಪಣೆ ಮಾಡುತ್ತಾರೆ. ಅವರ ಮುಂದೆ ಅಂದರೆ ಶಿವನ ಮುಂದೆ ನಾವು ಪತಿತರು ಎಂದು ಹೇಳೋದಿಲ್ಲ. ಈ ವಿಷಯಗಳನ್ನು ಸ್ವಯಂ ತಂದೆ ನಾವು ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. ನಾವು ದೇವತೆಗಳಂತೆ ಆಗುತ್ತಿದ್ದೇವೆ ಅನ್ನೋದು ಈಗ ನೀವು ಮಕ್ಕಳು ತಿಳ್ಕೊಂಡಿದ್ದೀರಿ. ಆತ್ಮವು ಪವಿತ್ರವಾಗಿಯೇ ವಾಪಸ್ ಮನೆಗೆ ಹೋಗುತ್ತದೆ. ಪವಿತ್ರರಾದಾಗ ನಂತರ ದೇವಿ ದೇವತಾ ಎಂದು ಕರೆಸಿಕೊಳ್ಳುತ್ತಾರೆ. ನಾವು ಹೀಗೆ ಸ್ವರ್ಗದ ಮಾಲೀಕರಾಗುತ್ತೇವೆ. ಆದರೆ ಮಾಯೆ ಎಂತಹದ್ದೆಂದರೆ ಎಲ್ಲವನ್ನೂ ಮರೆಸಿ ಬಿಡುತ್ತದೆ. ಕೆಲವರು ಇಲ್ಲಿ ಕೇಳಿಸಿಕೊಂಡು ಹೊರಗೆ ಹೋಗುತ್ತಾರೆ, ನಂತರ ಮರೆತು ಬಿಡುತ್ತಾರೆ. ಆದ್ದರಿಂದ ಬಾಬಾ ಚೆನ್ನಾಗಿ ಪಕ್ಕಾ ಮಾಡಿಸುತ್ತಾರೆ. ಈ ದೇವತೆಗಳಲ್ಲಿ ಎಷ್ಟು ಗುಣಗಳಿವೆ, ಅವುಗಳನ್ನು ನಾವು ಶ್ರೀಮತದಂತೆ ಧಾರಣೆ ಮಾಡಿದ್ದೇವೆಯೇ ಎಂದು ನಮ್ಮನ್ನು ನಾವು ನೋಡಿಕೊಳ್ಳಬೇಕು. ಚಿತ್ರವು ಎದುರಿಗಿದೆ, ನಾವು ಇದಾಗಬೇಕು ಎಂಬ ವಿಶ್ವಾಸವಿದೆ. ತಂದೆಯೇ ಮಾಡುತ್ತಾರೆ. ಬೇರೆ ಯಾವುದೇ ಮನುಷ್ಯರು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಒಬ್ಬ ತಂದೆಯೇ ಮಾಡುವವರಾಗಿದ್ದಾರೆ. ಮನುಷ್ಯರಿಂದ ದೇವತೆ ಎಂಬ ಗಾಯನವೂ ಇದೆ. ನಿಮ್ಮಲ್ಲೂ ಸಹ ಇದನ್ನು ನಂಬರ್ ವಾರ್ ಆಗಿ ತಿಳಿದುಕೊಂಡಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ನೀವು ಏನು ಮಾಡುತ್ತಿದ್ದೀರಿ ಎಂದು ತಂದೆ ತಿಳಿಸುತ್ತಾರೆ. ಹೇಗೆ ಇಳಿಕೆ ಆಯಿತು ಅಂದರೆ ಹೇಗೆ ನಮ್ಮಲ್ಲಿ ಶಕ್ತಿ ಕಡಿಮೆ ಆಗ್ತಾ ಬಂತು. ಈಗ ಜ್ಞಾನ ಸಿಗುತ್ತದೆ. ಈ ವಿಷಯಗಳು ಭಕ್ತ ಜನರಿಗೆ ತಿಳಿದಿಲ್ಲ. ಎಲ್ಲಿಯವರೆಗೆ ಭಗವಂತನ ಶ್ರೀಮತವನ್ನು ತೆಗೆದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಮಕ್ಕಳು ಈಗ ಶ್ರೀಮತವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಶಿವಬಾಬರವರ ಮತದಂತೆ ಬಾಬರನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಾವು ಹೀಗೆ ಆಗುತ್ತಿದ್ದೇವೆ ಎಂದು ಬುದ್ಧಿಯಲ್ಲಿ ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು. ತಂದೆಯ ನೆನಪಿನಿಂದಲೇ ನಮ್ಮ ಪಾಪಗಳು ಭಸ್ಮವಾಗುತ್ತವೆ. ಪಾಪಗಳನ್ನು ಭಸ್ಮ ಮಾಡಿಕೊಳ್ಳುವುದಕ್ಕೆ ಶಿವಬಾಬನ ನೆನಪನ್ನು ಬಿಟ್ಟರೆ ಬೇರೆ ಯಾವುದೇ ಉಪಾಯವಿಲ್ಲ. ಲಕ್ಷ್ಮೀನಾರಾಯಣರು ಸುಂದರರಾಗಿದ್ದಾರಲ್ಲವೇ? ಮಂದಿರಗಳಲ್ಲಿ ಕಪ್ಪಾಗಿ ಮೂರ್ತಿಗಳನ್ನು ಮಾಡಿಟ್ಟಿದ್ದಾರೆ. ರಘುನಾಥನ ಮಂದಿರದಲ್ಲೂ ಅಂದರೆ ರಾಮನನ್ನೂ ಸಹ ಕಪ್ಪು ಮೂರ್ತಿಯನ್ನಾಗಿ ಮಾಡಿದ್ದಾರೆ. ಏಕೆ ಎಂದು ಗೊತ್ತಿಲ್ಲ, ಪೂಜಾರಿಗೂ ಸಹ ಗೊತ್ತಿಲ್ಲ. ವಿಷಯ ಎಷ್ಟು ಚಿಕ್ಕದಿದೆ. ರಾಮ ತ್ರೇತಾಯುಗದವನು. ಸ್ವಲ್ಪ ಗುಣಗಳಲ್ಲಿ ವ್ಯತ್ಯಾಸವಾಗುತ್ತದೆ. ಎರಡು ಕಲೆಗಳು ಕಡಿಮೆಯಾಗಿತ್ತಲ್ಲವೇ? ಮನೆಗೆ ಇಪ್ಪತ್ತೈದು ವರ್ಷಗಳಾದರೆ ಖಂಡಿತವಾಗಿಯೂ ಸ್ವಲ್ಪ ಹಳೆಯದಾಗಿ ಕಾಣುತ್ತದೆ. ಆಗ ತಂದೆ ತಿಳಿಸುತ್ತಾರೆ, ಪ್ರಾರಂಭದಲ್ಲಿ ನೀವು ಸಹ ಇದೇ ಇದೇ ರೀತಿ ಇದ್ದೀರಿ, ಅಂದರೆ ಸತೋಪ್ರಧಾನರಾಗಿದ್ದೀರಿ. ನಂತರ ಕಲೆಗಳು ಕಡಿಮೆಯಾಗುತ್ತಾ ಆಗುತ್ತಾ ಎರಡು ಕಲೆಗಳು ಕಡಿಮೆಯಾದವು. ಕೇವಲ ನೀವಲ್ಲ, ಪ್ರಜೆಗಳೂ ಕೂಡ ಸತ್ಯಯುಗದಲ್ಲಿ ಇದ್ದವರು. ಎಲ್ಲರೂ ಸತೋಪ್ರಧಾನ ಸುಂದರವಾಗಿದ್ದರು. ಪ್ರಜೆಗಳೂ ಸಹ ಸತೋಪ್ರಧಾನವಾಗುತ್ತಾರೆ. ಆದರೆ ಶಿಕ್ಷೆ ಅನುಭವಿಸಿ ವಾಪಸ್ ಮನೆಗೆ ಹೋಗುತ್ತಾರೆ. ಎಷ್ಟು ಜಾಸ್ತಿ ಶಿಕ್ಷೆಯೋ ಪದವಿಯೂ ಅಷ್ಟು ಕಡಿಮೆಯಾಗುತ್ತದೆ. ಪರಿಶ್ರಮ ಪಟ್ಟರೆ ಪಾಪಗಳು ಕಟ್ಟಾಗುವುದಿಲ್ಲ, ಪದವಿ ಕಡಿಮೆಯಾಗುತ್ತದೆ.
ತಂದೆಯಂತೂ ಬಹಳ ಸ್ಪಷ್ಟವಾಗಿ ತಿಳಿಸುತ್ತಾರೆ, ಸುಂದರರಾಗಲು ಅಂದರೆ ಆತ್ಮ ಸುಂದರ ಮಾಡಿಕೊಳ್ಳಲು ನೀವಿಲ್ಲಿ ಕುಳಿತುಕೊಂಡಿದ್ದೀರಿ. ಆದರೆ ಮಾಯೆ ದೊಡ್ಡ ಶತ್ರುವಾಗಿದೆ. ತಂದೆಯ ನೆನಪಿನ ಪರಿಶ್ರಮ ಪಡಲು ಮಾಯೆ ಬಿಡುವುದಿಲ್ಲ. ಅದು ನಿಮ್ಮನ್ನು ಕಪ್ಪಾಗಿ ಮಾಡಿದೆ. ಈಗ ಸುಂದರ ಮಾಡುವವರು ಬಂದಿದ್ದಾರೆ ಎಂದು ನೋಡಿದಾಗ ಮಾಯೆ ಎದುರಿಸುತ್ತದೆ. ಗಳಿಗೆಗೊಮ್ಮೆ ಮುಖ ತಿರುಗಿಸಿ ಬೇರೆ ಕಡೆ ಕರೆದುಕೊಂಡು ಹೋಗುತ್ತದೆ. ಬಾಬಾ ನಮಗೆ ಮಾಯೆ ಬಹಳ ತೊಂದರೆ ಕೊಡುತ್ತದೆ ಎಂದು ಬರೆಯುತ್ತಾರೆ. ಇದು ಡ್ರಾಮಾ ಅನುಸಾರ ಇವರಿಗೆ ಅರ್ಧ ಕಲ್ಪದ ಪಾತ್ರವನ್ನು ಅಭಿನಯಿಸಲಿಕ್ಕಿದೆ ಎಂದು ತಂದೆ ಹೇಳುತ್ತಾರೆ. ಇದು ಯುದ್ಧವಾಗಿದೆ. ನೀವು ಸುಂದರ ಇದ್ದವರು ಕಪ್ಪು, ನಂತರ ಕಪ್ಪಿ ಕಪ್ಪಾಗಿದ್ದವರು ಸುಂದರ ಹೇಗೆ ಆಗುತ್ತೀರಿ ಎಂಬುದು ಈ ಆಟವಾಗಿದೆ. ಯಾರು ಪೂರ್ತಿ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡಿದ್ದಾರೋ ಅವರಿಗೆ ತಿಳಿಸಲಾಗುತ್ತದೆ. ಹಾಗಂತ ಪಾತ್ರದಲ್ಲಿ ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುವವರಲ್ಲ. ಈಗ ನೀವು ಮಕ್ಕಳಿಗೆ ಈ ಸಮಯ ಮೋಸ್ಟ್ ವ್ಯಾಲ್ಯೂಯಬಲ್ ಆಗಿದೆ. ಪೂರ್ಣ ಪುರುಷಾರ್ಥ ಮಾಡಬೇಕು. ನಾವು ಹೀಗೆ ಆಗಬೇಕು. ಖಂಡಿತವಾಗಿಯೂ ನಾವು ಪೂರ್ಣ ಪುರುಷಾರ್ಥ ಮಾಡಿ ಹೀಗೆ ಆಗಿ ತೋರಿಸುತ್ತೇವೆ. ಅಂದರೆ ದೇವತೆಗಳ ರೀತಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ತೋರಿಸುತ್ತೇವೆ. ಕೇವಲ ತಂದೆಯನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ ಎಂದು ತಂದೆ ಹೇಳಿದ್ದಾರೆ. ಯಾರಿಗೂ ದುಃಖ ಕೊಡಬಾರದು. ಮಕ್ಕಳೇ, ಈಗ ತಪ್ಪುಗಳನ್ನು ಮಾಡುವುದು, ತಂದೆಯ ಮಾತನ್ನು ನಿರ್ಲಕ್ಷ್ಯ ಮಾಡುವುದನ್ನು ಮಾಡಬೇಡಿ. ಬುದ್ಧಿಯ ಯೋಗವನ್ನು ಒಬ್ಬ ತಂದೆಯೊಂದಿಗೆ ಜೋಡಿಸಿ. ನಿಮ್ಮ ಮೇಲೆ ನಾವು ಬಲಿಹಾರಿಯಾಗುತ್ತೇವೆ ಎಂದು ನೀವು ಪ್ರತಿಜ್ಞೆ ಮಾಡಿದ್ದೀರಿ. ಜನ್ಮ ಜನ್ಮಾಂತರಗಳಿಂದ ಪ್ರತಿಜ್ಞೆ ಮಾಡುತ್ತಾ ಬಂದಿದ್ದೀರಿ. ಬಾಬಾ, ನೀವು ಬಂದರೆ ನಾವು ನಿಮ್ಮ ಮತದಂತೆಯೇ ನಡೆಯುತ್ತೇವೆ, ಪಾವನರಾಗಿ ದೇವತೆಗಳಾಗುತ್ತೇವೆ. ಒಂದು ವೇಳೆ ಜೊತೆಗಾರರು ನಿಮ್ಮ ಸಾಥ್ ನೀಡಿ ನೀಡದಿದ್ದರೆ ನೀವು ನಿಮ್ಮ ಪುರುಷಾರ್ಥ ಮಾಡಿ. ಇವರು ಅನ್ಯರಾಗಿದ್ದಾರೆ ಎಂದು ಕೂಡ ಬಾಬಾ ಹಾಗೇ ಇರಲಿಲ್ಲ. ಬಹಳ ಸೇವೆ ಮಾಡುತ್ತಾರೆ, ನೆನಪಿನಲ್ಲಿರುತ್ತಾರೆ. ಇದು ಸಹ ಗುಣವಲ್ಲವೇ? ಗೋಪರಲ್ಲಿಯೂ ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ. ಮಾಯೆಯ ಆಕರ್ಷಣೆ ಆಗುತ್ತದೆ ಎಂದು ಕೆಲವರು ಸ್ವಯಂ ತಿಳಿದುಕೊಳ್ಳುತ್ತಾರೆ. ಈ ಸರಪಳಿ ಕಳಚುವುದಿಲ್ಲ. ಗಳಿಗೆಗೊಮ್ಮೆ ನಾಮರೂಪದಲ್ಲಿ ಸಿಕ್ಕಿ ಹಾಕಿಸುತ್ತದೆ. ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ, ನನ್ನಲ್ಲಿ ಸಿಕ್ಕಿ ಹಾಕಿಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ಹೇಗೆ ನೀವು ನಿರಾಕಾರರು ಹಾಗೆ ನಾನೂ ಕೂಡ ನಿರಾಕಾರನಾಗಿದ್ದೇನೆ. ನೀವು ನಿರಾಕಾರ ಆತ್ಮ ಈ ಸಿಂಹಾಸನದ ಮೇಲೆ ಕುಳಿತಿದ್ದೀರಿ. ನಾನೂ ಸಹ ಈ ಸಿಂಹಾಸನದ ಮೇಲೆ ಟೆಂಪ್ರರಿಯಾಗಿ ಕುಳಿತಿದ್ದೇನೆ. ನಿಮ್ಮನ್ನು ತಂದೆಗೆ ಸಮಾನವನ್ನಾಗಿ ಮಾಡಬೇಕಾಗಿದೆ. ಅಂದರೆ ಆತ್ಮ ತಂದೆಯ ಸಮಾನ ಆಗಬೇಕು. ಟೀಚರ್ ತಮ್ಮನ್ನು ತನ್ನ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರಲ್ಲವೇ? ಸರ್ಜನನ್ನಾಗಿ ಬಡಗಿಯನ್ನಾಗಿ ಮಾಡುತ್ತಾರೆ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಇವರ ಹೆಸರು ಪ್ರಸಿದ್ಧಿ ಇದೆ. ಹೇ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ. ಶರೀರದ ಮೂಲಕ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಆತ್ಮ ಕರೆಯುತ್ತದೆ. ನಮ್ಮನ್ನು ಹೇಗೆ ಪಾವನರನ್ನಾಗಿ ಮಾಡುತ್ತಿದ್ದಾರೆ ಎಂದು ಈಗ ನಿಮಗೆ ತಿಳಿದಿದೆ. ಆತ್ಮವಂತೂ ಬಹಳ ಚಿಕ್ಕದು, ಬಾಬಾ ಕೂಡ ಚಿಕ್ಕವರು. ಹೇಗೆ ವಜ್ರಗಳಿರುತ್ತವೆಯೋ ಅವುಗಳಲ್ಲಿಯೂ ಕೆಲವು ಕಪ್ಪು ಕಲೆಗಳಿರುತ್ತವೆ. ನಮ್ಮ ಆತ್ಮದಲ್ಲಿ ಮಿಶ್ರಣ ಸೇರಿದೆ ಎಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ಇದನ್ನು ತೆಗೆದಾಗ ಅಪ್ಪಟ ಚಿನ್ನವಾಗುತ್ತದೆ. ಆತ್ಮವನ್ನು ಬಹಳ ಶುದ್ಧ ಆಗಿ ಮಾಡಬೇಕಾಗಿದೆ. ಮೊದಲು ನಾವು ಹೀಗೆ ಪವಿತ್ರರಾಗಿದ್ದೆವು. ನಿಮ್ಮ ಏಮ್ ಆಬ್ಜೆಕ್ಟ್ ಕ್ಲಿಯರ್ ಆಗಿದೆ. ಸತ್ಸಂಗಗಳಲ್ಲಿ ಹೀಗೆ ಹೇಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ಈ ರೀತಿ ಆಗುವುದೇ ನಿಮ್ಮ ಗುರಿಯಾಗಿದೆ. ಡ್ರಾಮಾ ಅನುಸಾರ ಅರ್ಧಕಲ್ಪ ರಾವಣನ ಸಂಘದಲ್ಲಿ ವಿಕಾರಿಗಳಾಗಿದ್ದೇವೆ. ನಂತರ ಹೀಗೆ ಆಗಬೇಕಾಗಿದೆ ಎಂಬುದನ್ನು ತಿಳಿದುಕೊಂಡಿದ್ದೀರಿ. ನಿಮ್ಮ ಬಳಿ ಬ್ಯಾಡ್ಜ್ ಕೂಡ ಇದೆ. ಇದರ ಮೇಲೆ ತಿಳಿಸಿಕೊಡುವುದು ಬಹಳ ಸಹಜವಾಗಿದೆ. ಇದು ತ್ರಿಮೂರ್ತಿ ಬ್ರಹ್ಮ, ವಿಷ್ಣು, ಶಂಕರ ಈ ಮೂರು ದೇವತೆಗಳಿದ್ದಾರೆ. ಬ್ರಹ್ಮರವರ ಮೂಲಕ ಸ್ಥಾಪನೆ ಬ್ರಹ್ಮ ಮಾಡುವುದಿಲ್ಲ. ಇವರು ಪತಿತರಾಗಿದ್ದರು, ನಂತರ ಪಾವನರಾಗುತ್ತಾರೆ. ಇವರು ಪತಿತರಿದ್ದರೆ ನಂತರ ಪಾವನರಾಗುತ್ತಾರೆ ಎಂಬುದು ಮನುಷ್ಯರಿಗೆ ಗೊತ್ತಿಲ್ಲ. ಶಿಕ್ಷಣದ ಗುರಿ ಎತ್ತರವಾಗಿದೆ ಎಂದು ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಜ್ಞಾನವಿರುವುದೇ ಬಾಬಾರವರಲ್ಲಿ. ಅವರು ಯಾರಿಂದಲೂ ಓದಿದವರಲ್ಲ. ಡ್ರಾಮಾ ಪ್ಲಾನ್ ಅನುಸಾರ ಇವರಲ್ಲಿ ಜ್ಞಾನವಿದೆ. ಇವರಲ್ಲಿ ಜ್ಞಾನ ಎಲ್ಲಿಂದ ಬಂತು ಎಂದು ಕೇಳುವಂತಿಲ್ಲ. ಅವರು ಜ್ಞಾನಪೂರ್ಣ ಆಗಿದ್ದಾರೆ. ಅವರೇ ಪಾವನರನ್ನಾಗಿ ಮಾಡುತ್ತಾರೆ. ಕಲ್ಲು ಬುದ್ಧಿಯ ಮನುಷ್ಯರು ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಅರ್ಥ ಮಾಡಿಕೊಂಡಿದ್ದರೆ ಗಂಗೆ ಮುಂತಾದವುಗಳಿಗೆ ಹೋಗುತ್ತಿರಲಿಲ್ಲ. ಮುಳುಗುತ್ತಲೇ ಇರುತ್ತಾರೆ. ಸಮುದ್ರದಲ್ಲಿಯೂ ಸ್ನಾನ ಮಾಡುತ್ತಾರೆ, ನಂತರ ಪೂಜೆ ಮಾಡುತ್ತಾರೆ. ಸಾಗರ ದೇವತೆ ಎಂದು ತಿಳಿದುಕೊಳ್ಳುತ್ತಾರೆ. ಒಳ್ಳೆಯದು. ಭಗವಂತನಂತೂ ಅಲ್ಲವೇ ಅಲ್ಲ.
ಅದು ನೀರು, ನದಿಗಳು ಹರಿಯುತ್ತವೆ, ಅವು ಇದ್ದೇ ಇರುತ್ತವೆ, ಸದಾಕಾಲ ಇರುತ್ತವೆ. ನದಿಗಳು ಎಂದೂ ವಿನಾಶ ಹೊಂದುವುದಿಲ್ಲ. ಆದರೆ ಹೌದು, ಮೊದಲು ಅವು ನಿಯಮಾನುಸಾರವಾಗಿ ಇರುತ್ತಿದ್ದವು. ಮನುಷ್ಯರು ಎಂದೂ ಮುಳುಗುತ್ತಿರಲಿಲ್ಲ. ಅಲ್ಲಿ ಮನುಷ್ಯರೇ ಬಹಳ ಕಡಿಮೆ ಇರುತ್ತಾರೆ. ನಂತರ ಅಂದರೆ ಸತ್ಯಯುಗದಲ್ಲಿ ಜನಸಂಖ್ಯೆ ಕಡಿಮೆ ಇರುತ್ತೆ. ನಂತರ ಜನಸಂಖ್ಯೆ ವೃದ್ಧಿಯಾಗುತ್ತಾ ಆಗುತ್ತಾ ಕಲಿಯುಗದ ಅಂತ್ಯದವರೆಗೆ ಎಷ್ಟೊಂದು ಮನುಷ್ಯರಾಗಿದ್ದಾರೆ. ಅಲ್ಲಿ ಆಯುಷ್ಯು ಬಹಳ ದೀರ್ಘವಾಗಿರುತ್ತದೆ. ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ. ನಂತರ ಎರಡು ಸಾವಿರದ ಐನೂರು ವರ್ಷಗಳಲ್ಲಿ ಎಷ್ಟೊಂದು ವೃದ್ಧಿಯಾಗುತ್ತದೆ. ವೃಕ್ಷದ ವಿಸ್ತಾರ ಎಷ್ಟೊಂದು ಆಗಿದೆ. ಮೊಟ್ಟ ಮೊದಲು ನಾಟಕದ ಪಾತ್ರದಲ್ಲಿ ಕೇವಲ ನಮ್ಮ ರಾಜ್ಯವಿತ್ತು. ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂಬುದು ನಿಮ್ಮಲ್ಲಿಯೂ ಕೆಲವರಿಗೆ ನೆನಪಿರುತ್ತದೆ. ನಾವು ಯೋಗ ಬಲದ ಆಧ್ಯಾತ್ಮಿಕ ಯೋಧರಾಗಿದ್ದೇವೆ. ಇದನ್ನು ಮರೆತು ಬಿಡುತ್ತಾರೆ. ನಾವು ಮಾಯೆಯೊಂದಿಗೆ ಯುದ್ಧ ಮಾಡುವವರಾಗಿದ್ದೇವೆ. ಕುಮಾರಿಯರು ಪವಿತ್ರರಾಗಿರುತ್ತಾರೆ. ನಂತರ ಮದುವೆಯಾದ ಮೇಲೆ ಅಪವಿತ್ರರಾಗುತ್ತಾರೆ, ಮದುವೆ ಮಾಡಿಕೊಳ್ಳುತ್ತಾರೆ. ಈಗ ಇವರನ್ನು ಮಂದಿರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಹೇಗೆ ಅಲ್ಲಿ ಚರ್ಚ್ಗೆ ಕರೆದುಕೊಂಡು ಹೋಗುತ್ತಾರೆ ಅಂದರೆ ಕ್ರಿಶ್ಚಿಯನ್ಸ್ ಅಲ್ಲಿ ಚರ್ಚಿಗೆ ಕರ್ಕೊಂಡು ಹೋಗ್ತಾರೆ. ಚರ್ಚ್ನಲ್ಲೂ ಕೂಡ ಎಷ್ಟೊಂದು ಮದುವೆಗಳು ನಡೆಯುತ್ತವೆ. ಕೆಲವು ಮದುವೆಗಾಗಿ ಕುರಿ ಕೋಳಿಗಳನ್ನು ಕೂಡ ಹತ್ಯೆ ಮಾಡಿಸುತ್ತಾರೆ. ಎಲ್ಲಕ್ಕಿಂತ ಕಟುಕರಾಗುತ್ತಾರಲ್ಲವೇ? ಅಂದರೆ ಆ ರೀತಿ ಯಾರು ಆ ಕಾರ್ಯಕ್ರಮಗಳಿಗೆ, ಮದುವೆ ಕಾರ್ಯಕ್ರಮಗಳಿಗೆ ಅದಕ್ಕೆ ಇದಕ್ಕೆ ಅಂತ ಪ್ರಾಣಿ ಹಿಂಸೆ ಮಾಡಲಿಕ್ಕೆ ಹೇಳ್ತಾರೆ. ಅವರೆಲ್ಲರೂ ಕೂಡ ಪೋಪು ಯಾರೇ ಆಗಿರಲಿ ಅವರೆಲ್ಲರೂ ದೊಡ್ಡ ಕಟುಕರಾಗಿದ್ದಾರೆ. ಈ ದಂಧೆಯನ್ನು ಯಾರು ಮಾಡುತ್ತಾರೆ ಅವರಿಗೆ ದೊಡ್ಡ ಕಟುಕರು ಎಂದು ಹೇಳಲಾಗುತ್ತದೆ. ಈಗ ಅವರಿಗೆ ಏನನ್ನಬೇಕು? ನಮ್ಮ ಜ್ಞಾನದ ಅನುಸಾರ ಚರ್ಚ್ ಟವರ್ ಆಫ್ ಸೈಲೆನ್ಸ್ ಎಂದು ಹೇಳ್ತಾರೆ. ಆದರೆ ಅದು ಅಲ್ಲ, ದೊಡ್ಡ ಚರ್ಚ್ ರೋಮ್ನಲ್ಲಿದೆ. ಅಲ್ಲಿ ಎಷ್ಟೊಂದು ಪಾಪದ ಜನರು ಇದ್ದಾರೆ. ಸ್ವಯಂ ಭಗವಂತನೆಂದು ಯಾರು ಕರೆಸಿಕೊಳ್ಳುತ್ತಾರೆ ಅವರು ಯಾರೇ ಆಗಿರಲಿ, ಸನ್ಯಾಸಿಗಳಾಗಿರ್ಬೋದು, ಪೋಪ್ ಆಗಿರ್ಬೋದು, ಯಾರೇ ಆಗಿರಲಿ, ನಾನೇ ಭಗವಂತ ಅಂತ ಯಾರು ಕರ್ಕೊಳ್ತಾರೆ ಅವರೇ ದೊಡ್ಡ ಪಾಪಿಗಳು ಎಂದು ತಂದೆ ಹೇಳುತ್ತಾರೆ. ಈಗ ಈ ವಿಷಯಗಳನ್ನು ನೀವು ಮಕ್ಕಳು ಅರ್ಥ ಮಾಡ್ಕೊಂಡಿದ್ದೀರಿ, ಬೇರೆ ಯಾರು ಅರ್ಥ ಮಾಡಿಕೊಳ್ಳಲಾರರು. ಈಗ ಈ ರಾಜಧಾನಿ ದೇವತಾ ರಾಜಧಾನಿ ಸ್ಥಾಪನೆಯಾಗ್ತಾ ಇದೆ, ನಾವು ಮಾಡುತ್ತಿದ್ದೇವೆ. ಏಮ್ ಆಬ್ಜೆಕ್ಟ್ ಇದಾಗಿದೆ. ಹೀಗೆ ಆಗಲು ಇವರ ಮೂಲಕ ಬಾಬಾ ನಮ್ಮನ್ನು ಈ ದೇವತೆಯನ್ನಾಗಿ ಮಾಡುತ್ತಾರೆ.
ಹಾಗಾದರೆ ಏನು ಮಾಡಬೇಕು? ತಂದೆಯನ್ನು ನೆನಪು ಮಾಡಬೇಕಲ್ಲವೇ? ಇವರು ಏಜೆಂಟ್ ಆದರು, ಅಂದರೆ ಬ್ರಹ್ಮ ಬಾಬಾ ಮಧ್ಯವರ್ತಿಯಾಗಿದ್ದಾರೆ. ಸದ್ಗುರು ದಲ್ಲಾಲ್ನ ರೂಪದಲ್ಲಿ ಸಿಕ್ಕಿದರು ಎಂಬ ಗಾಯನವೂ ಇದೆ. ಬಾಬಾ ಕೂಡ ಶರೀರವನ್ನು ತೆಗೆದುಕೊಳ್ಳುತ್ತಾರೆ. ಆಗ ಇವರು ಮಧ್ಯದಲ್ಲಿ ದಲ್ಲಾಳಿಯಾದರು. ನಂತರ ನಿಮ್ಮ ಯೋಗವನ್ನು ಶಿವಬಾಬಾರವರೊಂದಿಗೆ ಜೋಡಿಸುತ್ತಾರೆ. ಉಳಿದಂತೆ ನಿಶ್ಚಿತಾರ್ಥ ಇತ್ಯಾದಿಗಳ ಹೆಸರನ್ನು ತೆಗೆದುಕೊಳ್ಳಬೇಡಿ. ಶಿವಬಾಬಾ ಇವರ ಮೂಲಕ ನಮ್ಮ ಆತ್ಮವನ್ನು ಪವಿತ್ರವನ್ನಾಗಿ ಮಾಡುತ್ತಾರೆ. ಹೇ ಮಕ್ಕಳೇ, ನನ್ನನ್ನು ನಿಮ್ಮ ತಂದೆಯನ್ನು ಅಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಶಿವಬಾಬಾ ಹೇಳುತ್ತಾರೆ. ನನ್ನನ್ನು ನೆನಪು ಮಾಡಿ ಎಂದು ಬೇರೆ ಯಾವ ಮನುಷ್ಯರೂ ಹೇಳುವುದಿಲ್ಲ. ನೀವು ತಂದೆಯ ಜ್ಞಾನವನ್ನು ಹೇಳುತ್ತೀರಿ. ಇದನ್ನು ತಂದೆ ಚೆನ್ನಾಗಿ ತಿಳಿಸುತ್ತಾರೆ. ಮುಂದೆ ಹೋಗುತ್ತಾ ಬಹುಶಃ ಬಹಳಷ್ಟು ಜನರಿಗೆ ಸಾಕ್ಷಾತ್ಕಾರವಾಗುತ್ತದೆ. ಆಗ ಮನಸ್ಸಿನೊಳಗೆ ಪಶ್ಚಾತ್ತಾಪವಾಗುತ್ತದೆ, ನಾವು ಆವಾಗ ಅರ್ಥ ಮಾಡಿಕೊಳ್ಳಿಲ್ಲ ಅಂತ. ಈಗ ಸಮಯ ಬಹಳ ಕಡಿಮೆ ಇದೆ ಎಂದು ತಂದೆ ಹೇಳುತ್ತಾರೆ. ರಿಹರ್ಸಲ್ ನಡೆದಾಗ ಈ ಕಣ್ಣುಗಳಿಂದ ನೀವು ವಿನಾಶವನ್ನು ನೋಡುವಿರಿ. ಬಹಳಷ್ಟು ಜನರಿಗೆ ಸ್ವರ್ಗದ ಸಾಕ್ಷಾತ್ಕಾರವೂ ಆಗುತ್ತದೆ. ಇದು ಕೂಡ ಬೇಗ ಬೇಗ ಆಗುತ್ತದೆ. ಜ್ಞಾನ ಮಾರ್ಗದಲ್ಲಿ ಎಲ್ಲವೂ ರಿಯಲ್ ಆಗಿದೆ. ಭಕ್ತಿಯಲ್ಲಿ ಅನುಕರಣೆ ಇದೆ. ಕೇವಲ ಸಾಕ್ಷಾತ್ಕಾರ ಮಾಡಿಕೊಂಡರು, ಆದರೆ ಅದರಂತೆ ಆದರೇನು? ನೀವಂತೂ ಆಗುತ್ತೀರಿ. ಏನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೋ ಅದನ್ನು ಈ ಕಣ್ಣುಗಳಿಂದ ನೋಡುತ್ತಾರೆ. ವಿನಾಶವನ್ನು ನೋಡುವುದು ಅದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭವಲ್ಲ. ಆ ಮಾತನ್ನೇ ಕೇಳಬೇಡಿ. ಒಬ್ಬರ ಎದುರು ಇನ್ನೊಬ್ಬರು ಕೊಲೆ ಮಾಡುತ್ತಿರುತ್ತಾರೆ. ಮೊದಲು ಎಲ್ಲರೂ ಒಂದಾಗಿದ್ದರು. ಈಗ ಗವರ್ನಮೆಂಟ್ ಬೇರೆ ಬೇರೆ ಮಾಡುತ್ತಾ ಹೋಗುತ್ತದೆ. ಎರಡು ಕೈ ಸೇರಿದರೆ ಚಪ್ಪಾಳೆ ಆಗುತ್ತದೆ. ಇಬ್ಬರು ಸಹೋದರರನ್ನು ಬೇರೆ ಮಾಡಿ ಬಿಡುತ್ತಾರೆ. ಪರಸ್ಪರ ಕುಳಿತು ಜಗಳವಾಡಿ. ಇದು ಸಹ ಡ್ರಾಮಾ ರಚಿತವಾಗಿದೆ. ಈ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಇಬ್ಬರನ್ನು ಬೇರೆ ಬೇರೆ ಮಾಡಿದರೆ ಜಗಳವಾಡುತ್ತಲೇ ಇರುತ್ತಾರೆ. ಈಗ ಬಾಂಬ್ಸ್ ಇತ್ಯಾದಿಗಳನ್ನು ಎಷ್ಟೊಂದು ಇಟ್ಟುಕೊಂಡಿದ್ದಾರೆ. ಮನೆಯಲ್ಲಿ ಕುಳಿತೇ ಬಾಂಬ್ ಎಸೆಯುತ್ತಾರೆ ಮತ್ತು ಎಲ್ಲವೂ ಸಮಾಪ್ತಿಯಾಗುತ್ತದೆ. ಅದರಲ್ಲಿ ಮನುಷ್ಯರಾಗಲಿ ಅಥವಾ ಆಯುಧಗಳಾಗಲಿ ಬೇಕಾಗಿಲ್ಲ. ಆದ್ದರಿಂದ ಸ್ಥಾಪನೆಯಂತೂ ಖಂಡಿತ ಆಗಲೇಬೇಕು ಎಂದು ತಂದೆ ತಿಳಿಸುತ್ತಾರೆ. ಯಾರು ಎಷ್ಟು ಪುರುಷಾರ್ಥ ಮಾಡುತ್ತಾರೋ ಅಷ್ಟು ಉನ್ನತ ಪದವಿಯನ್ನು ಪಡೆಯುತ್ತಾರೆ. ಬಹಳಷ್ಟು ಅರ್ಥ ಮಾಡಿಕೊಳ್ಳುತ್ತಾರೆ. ಎಲ್ಲೇ ನೋಡಿದರೂ ಲಕ್ಷ್ಮೀನಾರಾಯಣರ ಅಥವಾ ಶಿವನ ಮಂದಿರವಿದೆ. ಅಲ್ಲಿ ಪಕ್ಕದಲ್ಲಿ ಕಸಾಯಿಖಾನೆಯೂ ಇರುತ್ತದೆ. ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ನೀವೇನು ಮಾಡುತ್ತಿದ್ದೀರಿ?
ಮುಖ ಕಪ್ಪಗೆ ಮಾಡಿಕೊಳ್ಳುತ್ತಾ ಕಪ್ಪಾಗಿ ಹೋಗಿದ್ದೀರಿ. ನೀವು ಈ ಮಂದಿರವನ್ನು ಕಟ್ಟಿದ್ದೀರಿ. ಅಲ್ಲಿ ಮತ್ತೆ ಪಕ್ಕದಲ್ಲಿ ಮದುವೆಗಾಗಿ ವ್ಯವಸ್ಥೆಗಳನ್ನು ಮಾಡಿರುತ್ತಾರೆ. ಇದು ಸಹ ಪಾಪದ ಕೆಲಸ. ಈಗ ಭಗವಂತ ನಮ್ಮನ್ನು ಸುಂದರ ದೇವತೆಯನ್ನಾಗಿ ಮಾಡಲು ಬಂದಿದ್ದಾರೆ. ಈ ಕಾಮಕಟಾರಿಯಿಂದ ಭಗವಂತನಿಂದ ದೂರ ಆಗುತ್ತಾ ಹೋಗುತ್ತೇವೆ. ಈ ಕಾಮಕಟಾರಿಯನ್ನು ಬಳಸಬೇಡಿ ಎಂದು ಭಗವಂತ ಹೇಳುತ್ತಾರೆ. ಕಾಮವಿಕಾರವನ್ನು ಗೆದ್ದವರು ಜಗಜ್ಜೀತರಾಗುತ್ತಾರೆ. ಆದರೆ ನೀವ್ಯಾಕೆ ಇಂತಹ ಪಾಪದ ಕೆಲಸ ಮಾಡುತ್ತೀರಿ? ಕೊನೆಯಲ್ಲಿ ಯಾರಿಗಾದರೂ ಬಾಣ ನಾಟಿಯೇ ನಾಟುತ್ತದೆ, ಆದರೆ ಸ್ವಲ್ಪ ತಡವಾಗಿ. ಆಗ ನಿಮ್ಮ ಪ್ರಚಾರ ಜೋರಾಗಿ ಆಗುತ್ತದೆ. ಇವರು ಏನು ಹೇಳುತ್ತಿದ್ದಾರೆ ಎಂದು ಸನ್ಯಾಸಿ ಮುಂತಾದವರಿಗೂ ಅರ್ಥವಾಗುತ್ತದೆ. ಯಾರು ಈಗ ತಮ್ಮನ್ನು ಈಶ್ವರ ಎಂದು ಹೇಳಿಕೊಳ್ಳುತ್ತಾರೋ, ನಾನೇ ಭಗವಂತ ಎಂದು ಯಾರು ಹೇಳಿಕೊಳ್ಳುತ್ತಾರೋ ಅವರು ಪಾಪಾತ್ಮರಾಗಿದ್ದಾರೆ. ಅವರು ಪೋಪಾಗಿರಲಿ, ಸನ್ಯಾಸಿಯಾಗಿರಲಿ, ಯಾರೇ ಆಗಿರಲಿ, ಯಾರು ನಾನೇ ಭಗವಂತ ಅಂತ ಕರೆಸ್ಕೊಳ್ತಾರೆ ಅವರು ಎಲ್ಲರೂ ಸಹ ಪಾಪಾತ್ಮರೇ. ಆ ರೀತಿ ನೋಡೋದಾದರೆ ಪೋಪ್ಗಳು ಎಂದೂ ತಮ್ಮನ್ನು ಭಗವಂತ ಎಂದು ಕರೆಸಿಕೊಳ್ಳುವುದಿಲ್ಲ. ಇವರು ತಮ್ಮನ್ನು ಭಗವಂತ ಎಂದು ಹೇಳುತ್ತಾರೆ. ಭಾರತವು ಎಲ್ಲಕ್ಕಿಂತ ತಮೋಪ್ರಧಾನವಾಗಿದೆ. ಭಿಕ್ಷೆ ಬೇಡುತ್ತದೆ, ಸಾಲ ತೆಗೆದುಕೊಂಡು ನಂತರ ಬೇರೆಯವರಿಗೆ ಕೊಡುತ್ತಾರೆ. ಕೆಲವರು ಹೇಳುತ್ತಾರೆ, ಸಾಲ ಮಾಡಿಯಾದರೂ ಊಟ ಮಾಡ್ರಿ, ತುಪ್ಪ ತಿನ್ರಿ ಅಂತ. ತಂದೆ ಹೇಳ್ತಾರೆ, ತಲೆಯ ಮೇಲೆ ಎಷ್ಟೊಂದು ಸಾಲ ಇದೆ, ಎಷ್ಟೊಂದು ನಷ್ಟವಾಗುತ್ತದೆ. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಬಾಂಬ್ಸ್ಗಳನ್ನು ಮಾಡಿರುವುದು ಇಟ್ಟುಕೊಳ್ಳುವುದಕ್ಕಲ್ಲ. ಒಬ್ಬರಿಗೊಬ್ಬರು ಒಡೆದಾಡುತ್ತಲೇ ಇರುತ್ತಾರೆ. ಅವರು ಒಬ್ಬರನ್ನೊಬ್ಬರು ಬೇರೆ ಮಾಡುತ್ತಲೇ ಇರುತ್ತಾರೆ. ಇಲ್ಲಿ ತಂದೆ ನಿಮ್ಮನ್ನು ಒಂದುಗೂಡಿಸುತ್ತಲೇ ಇರುತ್ತಾರೆ. ತಮ್ಮನ್ನು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿ. ತಂದೆಗೆ ಸಮಾನರಾಗಬೇಕು. ತಂದೆ ಜ್ಞಾನದ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ಮಕ್ಕಳೂ ಸಹ ಹಾಗೆ ಆಗಬೇಕು. ಒಳ್ಳೆಯದು. ಆತ್ಮಿಕ ಬಾಪ್ ದಾದಾರವರ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ ಸ್ಮೃತಿ ಸ್ವರೂಪರಾಗಿರಿ. ಬಾಪ್ದಾದ ಮಕ್ಕಳಿಗೆ ಪ್ರತಿ ಸಮಯದ ಸ್ಮೃತಿಗಾಗಿ ಡೈರೆಕ್ಷನ್ಸ್ ನೀಡಿದ್ದಾರೆ. ಅಮೃತ ವೇಳೆಯ ಸ್ಮೃತಿ ಸ್ವರೂಪ ಈಶ್ವರೀಯ ಶಿಕ್ಷಣ, ಕರ್ಮ ಮಾಡುತ್ತಾ ಕರ್ಮಯೋಗಿಯಾಗಿರುವುದು, ಟ್ರಸ್ಟಿಯಾಗಿ ಶರೀರ ನಿರ್ವಹಣೆಗಾಗಿ ವ್ಯವಹಾರದ ಸಮಯ, ಅನೇಕ ವಿಕಾರಿ ಆತ್ಮಗಳ ಸಂಪರ್ಕಕ್ಕೆ ಬರುವ ಸಮಯ, ಅನೇಕ ಪ್ರಕಾರದ ಆತ್ಮಗಳ ವೈಬ್ರೇಷನ್ಸನ್ನು ಪರಿವರ್ತನೆ ಮಾಡುವ ಸಮಯದ ಸ್ಮೃತಿ ಸ್ವರೂಪರಾಗುವ ವಿಧಿಯನ್ನು ತಂದೆ ತಿಳಿಸಿದ್ದಾರೆ. ಈಗ ಸ್ಮೃತಿ ಸ್ವರೂಪರಾಗಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.